ಮೈ ಮ್ಯಾಗ ಒಂದ್ ಚೂರು ಬಟ್ಟೆ ಇರ್ತಿರ್ಲಿಲ್ಲ, ಯಾವಾಗಲೂ ವ್ಯಸ್ತರವಾಗಿ ಧ್ಯಾನಾಸಕ್ತರಾಗಿರ್ತಾ ಇದ್ರು. ಬ್ರಿಟಿಷರ ಅಧಿಕಾರ ಅವಧಿ ಇತ್ತು. ಲಂಡನ್ದಿಂದ ಧಾರವಾಡ ಜಿಲ್ಲಾಧಿಕಾರಿ ಹೆಂಡತಿ ಲಂಡನ್ದಿಂದ ಧಾರವಾಡಕ್ಕೆ ಬಂದಿದ್ರು. ಅವಾಗ ಜಿಲ್ಲಾಧಿಕಾರಿ ಹೇಳ್ತಾನ, ಇಲ್ಲೇ ಗರಗಂತ ಒಂದು ಮಠ ಅದ, ಒಬ್ಬ ಜ್ಞಾನಿಗಳದಾರ, ಹೋಗಿ ದರ್ಶನ ಮಾಡಿಕೊಂಡು ಬರೋಗಂತ ಹೇಳಿದ್ರು. ಧಾರವಾಡದಿಂದ ಗರಗದ ಮಠಕ್ಕೆ ಬರ್ಲಿಕ್ಕೆ ಜಿಲ್ಲಾಧಿಕಾರಿ ಹೆಂಡತಿ ತಯಾರಾಗಿ ನಿಂತಿದ್ರು. ಅವಾಗ ಮೊಬೈಲ್ ಸಂಪರ್ಕ ಇರ್ಲಿಲ್ಲ, ಯಾರಾದ್ರೂ ಹೋಗಿ ಮುಟ್ಸಿದ್ರೆ ಮಾತ್ರ ಸುದ್ದಿ ಮುಟ್ತಾ ಇತ್ತು. ಗರಗದ ಮಡಿವಾಳಪ್ಪನವರಿಗೆ ಸುದ್ದಿ ಗೊತ್ತಾಗಿತ್ತು. ತ್ರಿಕಾಲ ಜ್ಞಾನಿಗಳಾಗಿದ್ರು. ಮಠದ ಒಳಗ್ ಕುಂತಿದ್ರು, ಹೊರಗಡೆ ಎದ್ದು ಬರ್ತಾರ. ಮಠದ ಹೊರಗೊಬ್ಬ ಶಿಷ್ಯ ಎಲಿ ಸುಣ್ಣ ತಂಬಾಕ್ ತಿನ್ಕೊಂತ ಕುಂತಿದ್ದ. ಅವಾಗ ಗರಗದ ಮಡಿವಾಳಪ್ಪನವ್ರ ಅಂತಾರ, ಇವತ್ತು ಸುಣ್ಣ ತಂಬಾಕು ಎಲಿ ನಾನ್ ಹಾಕಿಕೊಡ್ತೇನಪ್ಪ ತಿನ್ನು, ಆದ್ರ ಬಾಯೊಳಗೆ ಏನ್ ರಸ ಬರ್ತದಲ್ಲ, ಎಲ್ಲಿ ಉಗಳಂತೀನಿ, ಯಾರ ಮುಖದ ಮ್ಯಾಗ ಉಗಳಂತೀನಿ, ಅಲ್ಲಿ ಉಗಳಬೇಕು ಅಂತಂದ್ರು. ಆಯ್ತ್ರಿಯಪ್ಪ ಅಂದ ಶಿಷ್ಯ. ಅಷ್ಟೊಳಗೆ ಜಿಲ್ಲಾಧಿಕಾರಿ ಹೆಂಡತಿ ಮಠದ ಬಾಗಲೊಳಗೆ ಬಂದ ನಿಂದಿರ್ತಾಳ. ಗರಗದ ಮಡಿವಾಳಪ್ಪನವ್ರ ಶಿಷ್ಯನಿಗೆ ಹೇಳ್ತಾರ, ಆ ಹೆಣ್ಮಗಳು ಬಂದಾಳಲ್ಲ, ಆಕಿ ಮುಖದ ಮ್ಯಾಗ ಉಗುಳಿ ಬಿಡು ಅಂತಂದ್ರು. ಅವಾಗ ಶಿಷ್ಯ ಅಂದ, ಯಪ್ಪ ಬ್ರಿಟಿಷರ ಅಧಿಕಾರ ಹೌದಿ, ಜಿಲ್ಲಾಧಿಕಾರಿ ಹೆಂಡತಿ ಉಗುಳಿದ್ರ ನಿಮ್ಮನ್ನ ನನ್ನ ಕೂಡ ಅರೆಸ್ಟ್ ಮಾಡ್ತಾರೆ, ಎತ್ತರ ಅಂದ. ಅವಾಗ ಗರಗದ ಮಡಿವಾಳಪ್ಪನವ್ರ ಅಂತಾರ, ಸದ್ಗುರು ವಾಕ್ಯ ಪರಿಪಾಲನ ಶಿಷ್ಯಾಂಚ ಮುಖ್ಯ ಲಕ್ಷಣ, ಗುರು ಹೇಳಿದ ಮಾತು ನಡೆಸೋದಷ್ಟ ನಿನ್ನ ಕಾಯಕ, ಉಗುಳಿ ಬಿಡಂತಂದಿದ್ರು. ಶಿಷ್ಯ ಉಗುಳಿ ಬಿಟ್ಟಿದ್ದ. ಬಂದಿರ್ತಕ್ಕಂತ ಜಿಲ್ಲಾಧಿಕಾರಿ ಹೆಂಡತಿ ಗರಗದ ಮಡಿವಾಳಪ್ಪ ಜ್ಞಾನಿ ಅಲ್ಲ, ಸಂತಲ್ಲ, ಜ್ಞಾನಿ ಅಲ್ಲ, ಡಾಂಬಿಕದನ ಸುಳ್ಳದನಂತ ಬೈಕೊಂತ ಧಾರವಾಡಕ್ಕೆ ಹೋಗ್ತಾಳ. ಜಿಲ್ಲಾಧಿಕಾರಿ ಅಂದ್ರ ಆ ಹೆಣ್ಮಗಳ ಗಂಡ, ಗಂಡನಿಗೆ ಹೇಳುತ್ತಾಳ ಹೆಣ್ಮಗಳು, ಈ ಕ್ಷಣ ಗರಗದ ಮಡಿವಾಳಪ್ಪನನ್ನ ಆತನ ಶಿಷ್ಯನನ್ನ ಅರೆಸ್ಟ್ ಮಾಡದೇ ಇದ್ರ ನನ್ನ ದೇಶಕ್ಕೆ ನಾನು ವಾಪಸ್ ಹೋಗ್ತೀನಿ ಅಂತಂದಾಗ ಜಿಲ್ಲಾಧಿಕಾರಿ ಸೀಟಿನೊಳಗ ನೋಡ್ಲಿಲ್ಲ, ಸೂಕ್ಷ್ಮತೆಯಿಂದ ನೋಡಿದ್ದ. ಅರ್ಥ ಆಗಿತ್ತು. ಹೆಂಡತಿ ರಟ್ಟಿ ಹಿಡ್ಕೊಂಡು ಕರ್ಕೊಂಡು ಹೋಗಿ ಕನ್ನಡಿ ಮುಂದೆ ನಿಲ್ಲಿಸ್ತಾನ, ನೋಡು, ಜಗತ್ತಿನ ಎಲ್ಲ ದವಾಖಾನಿ ಒಳಗೆ ತೋರಿಸಿ, ಅಂಗಾಲದಿಂದ ನೆತ್ತಿ ಮಠ ತೊನ್ನರೋಗಿ ಯಾವ ದವಾಖಾನಿ ಒಳಗೂ ವಾಸಿ ಆಗಿಲ್ಲ. ಭಾರತದ ಒಬ್ಬ ಸಂತ ಗರಗದ ಮಡಿವಾಳಪ್ಪ ತನ್ನ ಶಿಷ್ಯನ ಬಾಯೊಳಗೆ ಎಲಿ ತಿನಿಸು ಉಗುಳಿಸಾನ, ಇಡೀ ರೋಗ ವಾಸಿಯಾಗಿತ್ತು. ಇದು ಭಾರತದ ಅಧ್ಯಾತ್ಮ ಅಂತ ಹೇಳಿದ್ದ. 8 ದಿನ ಅಧ್ಯಯನ ಮಾಡಿದ್ದ, ನಾಗಾ ಸಾಧುಗಳಿಗೆ ಭೇಟಿಯಾಗಿದ್ದ, ಸಾಹಿತಿಗಳಿಗೆ ಭೇಟಿಯಾಗಿದ್ದ, ಈ ನಾಡಿನ ಎಲ್ಲ ಸಾಧು ಸಂತರ ದರ್ಶನ ಮಾಡಿಕೊಂಡಿದ್ದ. ಇಟಲಿಗೆ ಹೋದಾಗ ಮಾಧ್ಯಮದವ್ರು ಕೇಳಿದ್ರೆ ಉತ್ತರ ಕೊಟ್ಟಿದ್ದ. ಯಾಕ ಭಾರತಕ್ಕೆ ಹೋಗಿರಿ, ಏನಾಯ್ತು ಅಂತಂದಾಗ ಸಾಹಿತಿ ಹೇಳ್ತಾನ, ನೀವ್ಯಾರು ಇಟಲಿ ದೇಶದವ್ರು ಭಾರತಕ್ಕೆ ಹೋಗಬ್ಯಾಡ್ರಿ ಅಂತ ಹೇಳ್ದವ. ಅವಾಗ ಆಶ್ಚರ್ಯ ಆಗ್ತಾರ ಮಾಧ್ಯಮದವ್ರು, ಯಾಕ್ರಿ ಹೀಗೆ ಹೇಳ್ತಾ ಇದ್ದೀರಿ ಅಂತಂದಾಗ, ಹಾಗಲ್ಲ, ಭಾರತ ಅನ್ನುವಂತ ದೇಶ ಹೆಂಗದ ಅಂತಂದ್ರ, ಒಂದ್ ಸಾರಿ ಆ ಮಣ್ಣಿನೊಳಗ್ ಕಾಲಿಟ್ಟಿವಂದ್ರ ಅಲ್ಲಿಯ ಸಂಸ್ಕೃತಿ, ಸಾಹಿತ್ಯ, ಆಚಾರ ವಿಚಾರ, ನಡೆ ನುಡಿ, ಅಧ್ಯಾತ್ಮ ಹೆಂಗದ ಅಂದ್ರ ಆ ದೇಶದೊಳಗೆ ಹೋದ್ರ ವಾಪಸ್ ನನ್ನ ದೇಶಕ್ಕೆ ಬರಕ್ ಆಗೋದಿಲ್ಲ, ಅದಕ್ಕ ಆ ದೇಶಕ್ಕೆ ಹೋಗ್ಬ್ಯಾಡ್ರಿ ಅಂತ ಹೇಳಕತ್ತೀನಿ.